ಬಂಡೀಪುರ ಅರಣ್ಯದಲ್ಲಿ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪ್ರಯಾಣಿಕರ ಚೇಷ್ಟೆ ಮುಂದುವರೆದಿದೆ. ಕಾಡಾನೆ ಮುಂದೆ ಕೀಟಲೆ ಮಾಡಿದ್ದ ಓರ್ವ ಪ್ರವಾಸಿಗನಿಗೆ ಕಳೆದ ವಾರವಷ್ಟೇ ಅರಣ್ಯ ಇಲಾಖೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ವಿಧಿಸಿ ಎಚ್ಚರಿಕೆ ನೀಡಿತ್ತು. ಆದಾಗ್ಯೂ ಎಚ್ಚೆತ್ತುಕೊಳ್ಳದ ಕೆಲವು ಪ್ರಯಾಣಿಕರು ಕಾಡಿನ ಮಧ್ಯೆ ರಸ್ತೆಯಲ್ಲಿ ವಾಹನಗಳಿಂದ ಹಿಡಿದು ಒಂಟಿ ಸಲಗದ ಸಮೀಪದಲ್ಲೇ ನಿಂತು ಫೋಟೋ ಮತ್ತು ವಿಡಿಯೋ ಮಾಡೋದನ್ನ ಮುಂದುವರೆಸಿದ್ದಾರೆ. ಇದೇ ರೀತಿ ಮುಂದುವರೆದ್ರೆ ಪ್ರವಾಸಿಗರು ಆನೆ ದಾಳಿಗೆ ಬಲಿಯಾಗುವ ಅಪಾಯವಿದೆ ಎಂದು ಪರಿಸರ ಪ್ರೇಮಿಗಳು ಎಚ್ಚರಿಸಿದ್ದಾರೆ. ಆನೆ ಸೆರೆ ಹಿಡಿದು ಬೇರೆಡೆಗೆ ಸ್ಥಳಾಂತರಿಸಬೇಕು, ಇಲ್ಲವೇ ಈ ಮಾರ್ಗದಲ್ಲಿ ಗಸ್ತು ಹೆಚ್ಚಿಸಿ ಕಾಡಾನೆಗೆ ಕೀಟಲೆ ಮಾಡುವ ಪ್ರವಾಸಿಗರ ಮೇಲೆ ಕಠಿಣ ಕ್ರಮ ವಹಿಸುವಂತೆ ಅವರು ಎಚ್ಚರಿಸಿದ್ದಾರೆ. ಪ್ರಯಾಗ್ರಾಜ್ನ ಕುಂಭಮೇಳದಲ್ಲಿ ಚಿಕ್ಕಮಗಳೂರಿನ ಯುವಕ ಏಳು ಬೇಡಿಕೆ ಇಟ್ಟು ಪುಣ್ಯ ಸ್ನಾನ ಮಾಡಿದ್ದಾನೆ. ನೂರ ಒಂದು ಬಾರಿ ಮುಳುಗಿ ಪ್ರಯಾಗ್ರಾಜ್ಗೆ ಹೋಗೋದಕ್ಕೆ ಆಗದವರ ಪರವಾಗಿಯೂ ಪುಣ್ಯ ಸ್ನಾನ ಮಾಡಿದ್ದಾನೆ. ಹೆಣ್ಣು ಮಕ್ಕಳ ಮೇಲಿನ ಅತ್ಯಾಚಾರ ಸಂಪೂರ್ಣ ನಿಲ್ಬೇಕು, ಕಾಲಕ್ಕೆ ತಕ್ಕಂತೆ ಮಳೆಯಾಗಿ ರೈತರ ಬೆಳೆಗೆ ಉತ್ತಮವಾಗಬೇಕು. ಈ ಬಾರಿ ಆರ್ಸಿಬಿ ಅಭಿಮಾನಿಗಳ ಆಸೆ ಈಡೇರಲಿ, ಆರ್ಸಿಬಿ ಕಪ್ ಗೆಲ್ಲಲಿ. ಕರ್ನಾಟಕ ಇಪ್ಪತ್ತೈದು ವರ್ಷ ಮೇಲ್ಪಟ್ಟ ಎಲ್ಲ ವಧೂವರರಿಗೂ ಕಂಕಣ ಭಾಗ್ಯ ಕೂಡಿ ಬರಲಿ, ಮಲೆನಾಡ ಒತ್ತುವರಿ ಸಮಸ್ಯೆ ಬಗೆಹರಿಯಲಿ, ಪ್ರಾಣಿಗಳಿಂದ ಆಗುತ್ತಿರುವ ಪ್ರಾಣಹಾನಿ ನಿಲ್ಲಲಿ ಎಂದು ಬೇಡಿಕೆಯನ್ನ ಹಿಡಿದು ಆ ಬೇಡಿಕೆ ಇರುವ ಬ್ಯಾನರ್ ಅನ್ನ ಹಿಡಿದೇ ಪುಣ್ಯಸ್ನಾನವನ್ನ ಮಾಡಿದ್ದಾನೆ. ಪ್ರಯಾಗ್ರಾಜ್ನಲ್ಲಿ ಮಹಾಕುಂಭ ಮೇಳದ ಹಿನ್ನೆಲೆ ಜೈಲು ಕೈದಿಗಳಿಗೂ ಕೂಡ ಪುಣ್ಯಸ್ನಾನ ಮಾಡೋದಕ್ಕೆ ಉತ್ತರ ಪ್ರದೇಶ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ. ಉತ್ತರ ಪ್ರದೇಶದಲ್ಲಿ ಎಪ್ಪತ್ತೈದು ಜೈಲುಗಳು ಇದ್ದು ತೊಂಬತ್ತು ಸಾವಿರ ಕೈದಿಗಳಿದ್ದಾರೆ. ಎಲ್ಲಾ ಜೈಲುಗಳಿಗೂ ತ್ರಿವೇಣಿ ಸಂಗಮದ ನೀರು ತಲುಪುವಂತೆ ಮಾಡಲಾಗಿದ್ದು, ಫೆಬ್ರವರಿ ಇಪ್ಪತ್ತೊಂದರಂದು ಜೈಲುಗಳಲ್ಲಿ ಸ್ನಾನ ಮಾಡೋದಕ್ಕೆ ವ್ಯವಸ್ಥೆ ಮಾಡಲಾಗಿದೆ ಅಂತ ಉತ್ತರ ಪ್ರದೇಶ ಜೈಲು ಇಲಾಖೆ ಮಾಹಿತಿ ನೀಡಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.